Welcome Ratnam YouTube channel. ಎಲ್ಲರೂ ಹೇಗಿದ್ದೀರಾ? ಏನಿದು ಇವಳು ದೋಸೆ ಹೆಂಚನ್ನು ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೊತಾ ಇದ್ದೀರಾ? ನಾನಿವತ್ತು ಬಿಸಿ ಬಿಸಿಯಾಗಿ ನೀರು ದೋಸೆ ಮತ್ತು ಕೆಂಪು ಚಟ್ನಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈಗ ನಾನು ದೋಸೆ ರುಬ್ಲಿಕ್ಕೆ ಏನೇನು ಬೇಕು ಅಂತ ನೀರು ದೋಸೆಗೆ ತೋರಿಸ್ತಾ ಇದ್ದೀನಿ. ಕಾಯಿ ತುರಿ ಇದು, ಹಾಗೆ ಸ್ವಲ್ಪ ಬಾಯ್ಲ್ ಮಾಡ್ಕೊಂಡಿರುವಂಥ ರೈಸ್. ನಾನು ಕುಕ್ಕರಿಗೆ ವಿಸಿಲ್ ಹಾಕ್ಕೊಂಡಿದ್ದೆ, ಹಾಗಾಗಿ ಸ್ವಲ್ಪ ರೈಸ್ ಸಾಕು. ಒಂದು ಈರುಳ್ಳಿ ಮಿಕ್ಸಿಗೆ ಹಾಕ್ಕೊಳ್ಳುವ ಈಗ. ತುಂಬ ಚೆನ್ನಾಗಿರುತ್ತೆ. ರೈಸ್ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಸಾಫ್ಟಾಗಿರುತ್ತೆ. ರೈಸ್ ತುಂಬ ಸಾಫ್ಟ್ನೆಸ್ ಕೊಡುತ್ತೆ. ಹಾಗಾಗಿ ಆನಿಯನ್ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಕಾಯಿ ಮತ್ತು ಆನಿಯನ್ ಮತ್ತು ರೈಸ್ ಸಖತ್ತಾಗಿರುತ್ತೆ. ನೀರು ದೋಸೆಗೆ ಇವನ್ನು ಹಾಕಲೇಬೇಕು. ಹಾಗೆ ನಿನ್ನೆ ನಾನು ನೈಟೇ ಕೂಡ ನೆನೆಸಿಟ್ಕೊಂಡಿದ್ದೆ ರೈಸ್ನ. ತುಂಬ ಚೆನ್ನಾಗಿ ನೆಂದಿದೆ. ಹಾಗಾಗಿ ಏನಿಲ್ಲ ಅಂದರೂ ರೈಸನ್ನು 5ರಿಂದ 6 ಅವರ್ ನೆನೆಸಲೇಬೇಕು. ಕೆಲವೊಬ್ಬರು 2 ಅವರ್ಸಲ್ಲಿ ನೆನೆಸಿ ಮಾಡ್ತಾರೆ, ಅಷ್ಟೊಂದು ಚೆನ್ನಾಗಿ ಬರೋಲ್ಲ ನನ್ನ ಪ್ರಕಾರ. ತುಂಬ ಟೇಸ್ಟಿಯಾಗಬೇಕು, ಸಾಫ್ಟಾಗಬೇಕು ಅಂತ ಅಂದರೆ, ನಿಜವಾಗ್ಲೂ ನೀರು ದೋಸೆನೇ ತಿನ್ನಂಗೆ ಆಗಬೇಕು ಅಂತಂದರೆ ನಾವು 5ರಿಂದ 6 ಅವರ್ ನೆನೆಸಲೇಬೇಕು ಕನಿಷ್ಠ ಅಂದ್ರೂ. ಹಾಗಾಗಿ ನೈಟ್ ನೆನೆಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅದು. ಈಗ ಮಿಕ್ಸಿಗೆ ಹಾಕೊಳ್ಳುವ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ನುಣ್ಣಗೆ ರುಬ್ಬಬೇಕಂತ ಇದು ನೋಡಿ. ನಾನು ಸ್ಪೂನಲ್ಲಿ ತೋರಿಸ್ತಾ ಇಲ್ಲ, ಕೈಯಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಕೈಯಲ್ಲಿ ಮುಟ್ಟಿದರೆ ಗೊತ್ತಾಗತ್ತೆ ಎಷ್ಟು ತಿಕ್ಕಾಗಿದೆ ಅಂತ. ಇಷ್ಟು ನುಣ್ಣಗೆ ರುಬ್ಕೊಂಡ್ರೆ ನಾವು ಎಷ್ಟು ತೆಳ್ಳಗೆ ಬೇಕಾದ್ರೂ ಮಾಡ್ಕೊಳ್ಬೋದು. ಅಂದರೆ ನಮ್ಗೆ ನೀರಿನ ಹದ ನಮ್ಗೆ ಯಾವ ರೀತಿ ಬೇಕು, ಸ್ವಲ್ಪ ದಪ್ಪ ಬೇಕಾ, ಇನ್ನೂ ತೆಳ್ಳಗೆ ಬೇಕಾ, ಆ ಥರ ಅಡ್ಜಸ್ಟ್ಮೆಂಟ್ ನಮ್ಮ ಹತ್ರನೇ ಇರುತ್ತೆ. ಹಾಗಾಗಿ ಅಷ್ಟು ನುಣ್ಣಗೆ ರುಬ್ಕೊಳ್ಬೇಕು ನಾವು, ಚೆನ್ನಾಗಿ ಬರುತ್ತೆ. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಬೇಕಾದರೆ ರೋಸ್ಟ್ ಬೇಕಾ ಅಥವಾ ಸಾಫ್ಟ್ ಬೇಕಾ ನಮ್ಮ ಹತ್ರ ಇರುತ್ತೆ. ನಾವು ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಬೋದು ನಾವು. ನನಗೆ ತುಂಬ ಸಾಫ್ಟ್ ಇರಬೇಕು ಮತ್ತು ತುಂಬ ತೆಳ್ಳಗಿರ್ಬೇಕು. ಹಾಗಾಗಿ ನಾನು ತುಂಬ ನನಗೆ ನೀರಿನ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ ಇಲ್ಲಿ ನೋಡಿ. ಒಂದು ಹುಟ್ಟಿಗೆ ಒಂದು ದೋಸೆ ಅಂತೂ ಬಂದೇ ಬರುತ್ತೆ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ತೆಳ್ಳಗೆ ತೆಳುವಾಗಿದೆ ಅಂತ ನೋಡಿ, ಎಷ್ಟು ಸಾಫ್ಟಾಗಿದೆ, ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಒಂದು ಸರಿ ಟ್ರೈ ಮಾಡಿ, ಕಮೆಂಟ್ ಮಾಡಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಾಗತ್ತೆ ಅಂತ. ನೀವು ಅಂದ್ಕೊಳ್ಬೋದು ಇಷ್ಟು ತೆಳ್ಳಗಿದೆ ಆಗತ್ತಂತ. ಇಲ್ಲ, ಪ್ರತಿಯೊಬ್ಬರಿಗೂ ಆಗತ್ತೆ ಇದು. ಇಷ್ಟು ತೆಳ್ಳಗೆ ಮಾಡ್ಕೊಳ್ಬೇಕು. ನೀರು ದೋಸೆ ಅಂದ್ರೆ ಇಷ್ಟು ತೆಳ್ಳಗೆ ಬರಬೇಕಿದು. ನೋಡ್ತಾ ಇದ್ದೀರಲ್ಲ ಎಷ್ಟು ತೆಳ್ಳಗೆ ಬಂದಿದೆ ಅಂತ ನೋಡಿ. ಒಂಚೂರೂ ಅಂಟ್ತಾ ಇಲ್ಲ.
ಚೆನ್ನಾಗಿರುತ್ತೆ. ಹಾಗೆ ನಾವು ಅದ್ರ ಜೊತೆಗೆ ಕೆಂಪು ಚಟ್ನಿ ತೋರಿಸ್ತಾ ಇದ್ದೀನಿ. ಕರಿಬೇವು ಸ್ವಲ್ಪ, ಈರುಳ್ಳಿ ಸ್ವಲ್ಪ, ಟೊಮೆಟೊ, 5ರಿಂದ 6 ಒಣಮೆಣಸು. ಇದು ತುಂಬ ಖಾರ ಇರುತ್ತೆ. ಬ್ಯಾಡಗಿ ಮೆಣಸೆಲ್ಲ ಸ್ವಲ್ಪ ಖಾರದ ಮೆಣಸು ಸಿಗುತ್ತಲ್ಲ, ಅದೇ ಕಾಯಿ ತುರಿ. ಈಗ ಅದೇ ಹಂಚಿಗೆ ನಾನು ಆನಿಯನ್ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ, ಟೊಮೆಟೊ ಸ್ವಲ್ಪ ಫ್ರೈ ಆಗಬೇಕಿದ್ದು, ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಫ್ರೈ ಆದ ನಂತರ ಮತ್ತು ಉಳಿದ ಸಾಮಗ್ರಿಯನ್ನು ಹಾಕಬೇಕು ಇದಕ್ಕೆ. ಹಾಗಾಗಿ ತುಂಬ ಚೆನ್ನಾಗಿ ಫ್ರೈ ಆಗಲಿ. ಆದಮೇಲೆ ಕರಿಬೇವು, ಒಣಮೆಣಸು ಇವು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಆಯಿಲ್ ಹಾಕಿದ್ದೀನಲ್ಲ, ಹಾಗಾಗಿ ಚೆಂದ ಫ್ರೈ ಆಗಬೇಕು. ನಂತರ ಕಾಯಿ ಹಾಕ್ತಾಯಿದ್ದೀನಿ. ಕಾಯಿ ಹಾಕಿದ ತಕ್ಷಣ ಒಂದು ನಿಮಿಷ ಸಾಕು, ಒಂದು ನಿಮಿಷನೂ ಬೇಡ. ಹಾಗಾಗಿ ಈಗ ಮಿಕ್ಸಿಗೆ ಹಾಕ್ಕೊಳ್ಳುವ. ಸ್ವಲ್ಪ ಉಪ್ಪು. ಆಯ್ತು ನೋಡಿ, ಚಟ್ನಿ ರೆಡಿ. ಕೆಂಪು ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ. ಇದಂತೂ ನೀರು ದೋಸೆಗೆ ಸಖತ್ತಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ನೀರು ದೋಸೆ ಮತ್ತು ಕೆಂಪು ಚಟ್ನಿ ಕಾಂಬಿನೇಷನ್ ಅಂತೂ ಸಖತ್ತಾಗಿ ಇರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ವಾವ್, ಸಖತ್ತಾಗಿದೆ, ತುಂಬ ಟೇಸ್ಟಿಯಾಗಿದೆ, ತುಂಬ ಖುಷಿ ಆಗ್ತಾಯಿದೆ. ಒಂದು ಸರಿ ಟ್ರೈ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you so much.